ಕೇಳರಿ ಸಂಪೂರ್ಣ.
ಸಬದಾಗ ಶರಣ ಮಾಡುವೇನೋ ನಾನ, ಕುಂತ ಕೇಳರಿ ಕಥನ. ಭಾಗೀರಥಿ ಕಥೆಯ ಹೇಳತೀನಿ ಕೇಳಿ ಸಂಪೂರ್ಣ.
ಕೈಯೆಲ್ಲ ಕೇಳಿ ಸಂಪೂರ್ಣ. ಕೊಟ್ಟಲಗಿ ಗ್ರಾಮದ ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿದು ಹೇಳ್ತೇನ. ಪ್ರೀತಿ ಪ್ರೇಮ ಅಂತ ನೀತಿ ಧರ್ಮ ಬಿಟ್ಟು ಬೀಳ್ಬ್ಯಾಡ್ರಿ ಮಳ್ಳತನ. ಸುಳ್ಳ ಮಾತಲ್ಲ, ಕಳ್ಳ ಕರಗುವಂತ ನಡೆದ ಸತ್ಯ ಘಟನ. ಕೇಳರಿ ನಡೆದ ಸತ್ಯ ಘಟನ. ಕಲ್ಲನ ಕೇರ್ಯಾಗ ಮಲ್ಲಣ್ಣ ಗೌಡರದು ದೊಡ್ಡ ಮನಿತಾನ, ಸಾಕಷ್ಟು ಎತ್ತರಿ ಸಿರಿತಾನ.
ಸಬದಾಗ ಶರಣ ಮಾಡುವೇನೋ ನಾನ, ಕುಂತ ಕೇಳರಿ ಕಥನ. ಭಾಗೀರಥಿ ಕಥೆಯ ಹೇಳತೀನಿ ಕೇಳಿ ಸಂಪೂರ್ಣ, ಕೇಳಿ ಸಂಪೂರ್ಣ.
ಊರಿನ ಜನರ ನೀರಿನ ಸಲುವಾಗಿ ಕೆರೆ ಒಂದು ಕಟ್ಟಸ್ಯಾರ. ನೀರ ಬೀಳಲಿಲ್ಲ, ದಾರಿ ಕಾಣದಂಗಾಗಿ ಜ್ಯೋತಿಷನ ಕೇಳ್ಯಾರ. ಏ ಬರವಾದ ಮನಸ್ಸಿಂದ ಜ್ಯೋತಿಷ್ಯ ಹೇಳ್ತಾನ, ಮಾಡುತ್ತ ಚಿಂತೆಯನ ಕೇಳಾರಿ, ಮಾಡುತ್ತ ಚಿಂತೆಯನ.
ನೀರ ಬೀಳ್ಬೇಕಾದ್ರ ಹಾರ ಕೊಡ್ಬೇಕು ಯಪ್ಪ ನಿಮ್ಮ ಹಿರಿ ಶ್ವಾಸಿನ ಮಲ್ಲನಗೌಡ ಕಟಸಿ ಬೀಳ್ತಾನ.
ಸಬದಾಗ ಶರಣ ಮಾಡುವೇನೋ ನಾನ, ಕುಂತ ಕೇಳರಿ ಕಥನ. ಹೊತ್ತಿ ಹೊತ್ತಿ ಭಾಗೀರಥಿ ಕಥೆಯ ಹೇಳತೇನೆ ಕೇಳರಿ ಸಂಪೂರ್ಣ, ಕೇಳರಿ ಸಂಪೂರ್ಣ.
ಕಲ್ಲನಕೇರಿ ಅಂತಕ್ಕಂಥದ್ದು ಊರಿಗೆ ಮಲ್ಲಣ್ಣಗೌಡರು ಗೌಡಿಕೆ ಮಾಡ್ತಿದ್ರು.
ಹೌದು ಹೌದು.
ಆ ಊರಿಗೆ ಒಂದು ನೀರಿನ ಸಮಸ್ಯೆ ಇತ್ತು.
ಇತ್ತು.
ಹೆಂಗರೆ ಮಾಡಿ ಅಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ನೀರಿನ ಅನುಕೂಲ ಮಾಡಿಕೊಡ್ಬೇಕಂತ ತಿಳಿದುಕೊಂಡು ಸ್ವಂತ ಖರ್ಚಾಕಿ ಕೆರೆ ಕಡ್ಸಲ್ಕತ್ರು.
ಹೌದು.
ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಿಲ್ಲ, ಹಸಿ ಹತ್ತಲಿಲ್ಲ.
ಹಾ.
ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದಿರ್ಲಿಲ್ಲ.
ನಿಂದಿರ್ಲಿಲ್ಲ.
ಆ ಮಲ್ಲಣ್ಣಗೌಡರಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಖರೆ ನಾ ಎಲ್ಲ ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ಕೆರೆ ಕಡ್ಸಲ್ಕತ್ತೀನಿ, ಏನ್ ಮಾಡಿದ್ರು ನೀರ್ ನಿಂದ್ರಲಾಗ್ಯಾವ.
ಹೌದು ಹೌದು.
ಈ ಕೆರೆದ ಏನಾರ ಸಮಸ್ಯೆ ಇದ್ದಿರ್ಬೇಕು, ಹೋಗಿ ನಾನು ಜ್ಯೋತಿಷ್ಯಗಾರರಿಗೆ ಕೇಳ್ಬೇಕಂತೇಳಿ ಜ್ಯೋತಿಷ್ಯಗಾರ ಬಳಿಕ ಬಂದು ಕೇಳ್ತಾರ.
ಹಾ. ಏನತ್ರಿ?
ಯಪ್ಪ, ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ಕೆರೆ ಕಡ್ಸಕತ್ತೀನಿ, ಸ್ವಂತ ಖರ್ಚು ಹಾಕಿ.
ಹಾ. ಹೌದು.
ಎಷ್ಟು ಗುಮ್ಮು ಹೊಡೆದ್ರು ಹಸಿ ಹತ್ತಲಾಗ್ಯಾವ, ಹೊರಕೊಂಡು ಬಂದಿರತಕ್ಕಂತ ನೀರು ಸಹಿತ ನಿಂದ್ರಲಾಗ್ಯಾವ.
ನಿಂದ್ರಲ್ಲ ಯಾವ?
ಈ ಕೆರೆದ ಒಂದ್ ಸ್ವಲ್ಪ ಸಮಸ್ಯೆ ಏನಾರ ಇದ್ರೆ ಹೇಳ್ರಿ ಅಂದ ಕಾಲಕ್ಕೆ ಅವಾಗ ಜ್ಯೋತಿಷ್ಯಗಾರ ಹೇಳ್ತಾರ.
ಯಾರು ಹೇಳ್ತಾರ್ರಿ?
ಗೌಡ್ರ, ನೀವು ಕಳ್ಸಿರ್ತಕ್ಕಂತ ಕೆರೆಗೆ ಜರಿ ಹತ್ತಬೇಕು, ಹೊರಕೊಂಡು ಬಂದಿರತಕ್ಕಂತ ನೀರ್ ನಿಂದಿರ್ಬೇಕಾದ್ರ ನಿಮ್ ಮನ್ಯಾಗಿರ್ತಕ್ಕಂತ ಹಿರಿಸೊಸಿಗೆ ಬಲಿ ಕೊಡ್ಬೇಕಂದ್ರು.
ಹ್ಮ್. ಹೌದು.
ಬಲಿ ಕೊಡ್ಬೇಕಂದ ಕೂಡಲೇ ಮಲ್ಲಣ್ಣಗೌಡರು ಜಾಗಿನ ಮ್ಯಾಗ ಕತ್ತರಿಸಿ ನೆಲಕ್ಕೆ ಬಿದ್ರು.
ಹೌದು.
ಅಳಕೋತ ಮನೆಗೆ ಬಂದ್ರು. ಮನೆಗೆ ಬರತ್ತನ ಗೌಡ್ತಿ ಮನ್ಯಾಗಿದ್ದಳು.
ಮನೆಯಾಗಿದ್ರು.
ಆ ಗೌಡ್ತಿ ನೋಡಿದ್ರು ಗೌಡ್ರ ಅಳದು.
ಹೌದು.
ಅವಾಗ ಗೌಡ್ತಿ ಕೇಳ್ತಾಳ.
ಏನತ್ರಿ?
ಗೌಡ್ರ, ಲಗ್ನ ಆಗಿ 35 ವರ್ಷ ಆಗ್ಯದ ನಾವು.
ಹ್ಮ್. ಆಗ್ಯದ.
ಒಂದು ದಿವಸ ನಿಮ್ಮ ಕಣ್ಣಾಗ ನೀರು ಬರೋದು ನಾ ನೋಡಿಲ್ಲ.
ಹೌದು.
ಇವತ್ತು ಯಾಕೆ ಅಳ್ಳಕತ್ತೀರಿ ಗೌಡ್ರ, ಅಂತದ್ ಏನಾಗ್ಯದ ಅಂದ ಕಾಲಕ್ಕೆ ಅವಾಗ ಗೌಡ್ರು ಹೇಳ್ತಾರ.
ಯಾರು ಹೇಳ್ತಾರ್ರಿ?
ಗೌಡ್ತಿ, ಊರಿಗೆ ಉಪಕಾರ ಮಾಡ್ಬೇಕಂತ ಕೆರೆ ಕಡ್ಸಲ್ಕತ್ತೀನಿ.
ಹಾ. ಹೌದು.
ಆ ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಾಗ್ಯಾವ, ಹೊರಕೊಂಡು ಬಂದಿರತಕ್ಕಂತ ನೀರ್ ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ನಿಂದ್ರಲ್ಲಾಗ್ಯಾವ.
ಅದ್ರ ಬಗ್ಗೆ ಸಮಸ್ಯೆದ ಬಗ್ಗೆ ನಾನು ಜ್ಯೋತಿಷ್ಯಗಾರ ಬಳಿಕ ಕೇಳಿದಾಗ ಜ್ಯೋತಿಷ್ಯಗಾರನ ಮನ್ಯಾಗಿರ್ತಕ್ಕಂಥ ಹಿರಿಸೊಸಿಗೆ ಒಯ್ದು ಬಲಿ ಕೊಡು ಅದಕ್ಕತ್ತಾರ.
ಹಾ. ಹೌದು ಹೌದು.
ಆ ಹಿರಿಸೊಸಿಗೆ ಬಲಿ ಕೊಟ್ಟು ನಾವು ಹೆಂಗ್ ಜೀವನ ಮಾಡುದು ಅಂತೇಳಿ ಆ ಗೌಡ್ತಿ ಮುಂದೆ ಹೇಳದ ಕೂಡಲೇ ಗೌಡ್ತಿ ತಾಳ.
ಹೌದು. ಏನತ್ರಿ?
ಗೌಡ್ರ, ಹಿರಿಸೊಸಿ ಹಿರ್ತನಕ ಇರ್ಬೇಕು, ನಡಬರ್ಕಿನಕ್ಕಿ ಮನ್ಯಾಗಿರ್ಬೇಕು.
ಹ್ಮ್. ಇರ್ಬೇಕು. ಹೌದು.
ಸಣ್ಣಕ್ಕಿಗೆ ಇನ್ನ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ.
ಹಾ. ಆಗಿಲ್ಲ.
ಒಟ್ಟು ನಮಗ ಮೂರು ಮಂದಿ ಸ್ವಸ್ಥ್ಯಾರ ಅದಾರ.
ಅದಾರ.
ದೊಡ್ಡಕ್ಕಿಗೇನು ಕೊಡೋದು ಬೇಡ, ನಡಬರ್ಕಿನಕ್ಕಿ ಕೊಡೋದು ಬೇಡ, ಸಣ್ಣಕ್ಕಿಗೆ ಬಲಿ ಕೊಡುನಂತೇಳಿ ಹಿಂಗ ಗೌಡ್ತಿ ಮಾತಾಡ್ತಿದ್ರು.
ಹಾ.
ಈ ಗೌಡ್ತಿ ಮಾತಾಡುವಂತ ಮಾತು ಸಣ್ಣಕ್ಕಿ ಬಾಕಲ ಬಲಿಯಕ ನಿಂತು ಕೇಳಿಸ್ಕೊಂಡ್ರು. ಆಕಿನ ಹೆಸರೇ ಭಾಗೀರಥಿ.
ಹೌದು, ಭಾಗೀರಥಿ.
ಕೇಳಿಸ್ಕೊಂಡ್ರು.
ಹ್ಮ್.
ಕೇಳಿಸ್ಕೊಂಡತ್ತಾಳ, ಭಗವಂತ, ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರಂಗ ಮಾಡಿದರೆ ಯಾಕ?
ಏನತ್ತ? ಹ್ಮ್. ಯಾಕ?
ಮಾಡಿದ್ರು ಮಾಡಲ್ಯಾಕ? ಲಗ್ನ ಆಗುವಂಗ ಮಾಡಿದರೆ ಯಾಕ?
ಹೌದು ಹೌದು.
ಲಗ್ನ ಆಗಿನ ಒಂದು ತಿಂಗಳಿನ ಆಗ್ಯದ, ಗಂಡನ ಸುಖ ನನಗ್ ಸಿಗ್ಲಿಲ್ಲ, ನನ್ನ ಸುಖ ಗಂಡಗ್ ಸಿಗ್ಲಿಲ್ಲ.
ಕೈ ನುಸಾಕತ್ತಾವು. ಹೌದು.
ನಡಬರ್ಕೆ ಕರ್ಕೊಂಡು ಹೊಂಟಿಲ್ಲ ಭಗವಂತ, ನಾ ಏನು ಅನ್ಯಾಯ ಮಾಡಿನಂತೇಳಿ ಭಗವಂತನ ಮ್ಯಾಲ ಸಿಟ್ಟಾಗಿ ಭಾಗೀರಥಿ ಅಳ್ಳಕತ್ತಳು.
ಭಾಗವಾನಂದದು. ಹಾ. ಅಳ್ಳಕತ್ತಲು.
ಹತ್ತು ಹತ್ತು ಸಾಕಾಯ್ತು.
ಹೌದು.
ಮುಖ ತಕ್ಕೊಂಡ್ರು.
ಹಾ.
ಮುಖ ತಕ್ಕೊಂಡು ಕುಲು ಕುಲು ನಕ್ಕೊತ್ತ ಅತ್ತಿ ಬಲ್ಯಾಕ ಬಂದಳು. ಏನು ಕೇಳಿಸಿಲ್ಲ ನಂಗ.
ಕೇಳ್ತಿಲ್ಲ ನಂಗ ಬಂದಳು.
ಅತ್ತಿ ಬಲ್ಯಾಕ ಬಂದು ಏನು ಕೇಳ್ತಾಳ, ಅತ್ತಿ ಏನ್ ಹೇಳ್ತಾಳ, ಮುಂದ ಭಾಗೀರಥಿ ಪರಿಸ್ಥಿತಿ ಏನಾಗ್ತದ ಅನ್ನೋದು ಮುಂದೆ ಬರ್ತದ.
ಏನ್ ಕೇಳ್ತಾಳ? ಹಾ. ಮುಂದೆ ಬರ್ತದ.
ಹಿರಿ ಸೊಸಿ ಮನೆಯ ಹಿರಿತನಕ ಬೇಕು, ಸಣ್ಣ ಸೊಸಿನ ಕೂಡ. ಆಡಿದ ಮಾತ ಸಣ್ಣಕ್ಕಿ ಕಿವಿಗೆ ಮುಟ್ಯದ ತಕ್ಷಣ. ಏ ಜೀವ ಹೋಗುದು ತಿಳಿದು ದೇವರಿಗೆ ನೆನಿತಾಳ, ಕೊಟ್ಟಂತ ಶಿಕ್ಷೆಯನ ಭಗವಂತ, ಕೊಟ್ಟಂತ ಶಿಕ್ಷೆಯನ. ಏ ನಾನು ಸಾಯುದ್ರಾಗ ತವ್ರಿ ಹೋಗಿ ಬರ್ಬೇಕಂತ ಕೇಳಲ ಕ್ಷಣ, ಬಾಗಿಗೆ ಬಂದಿದ್ದು ಮಾಡ್ತೀನಿ ಬಾಕ್ಷಣ.
ಸಬದಾಗ ಶರಣ ಮಾಡುವೇನೋ ನಾನ ಕುಂತ ಕೇಳರಿ ಕಥನ. ಭಾಗೀರಥಿ ಕಥೆಯ ಹೇಳತೇನೆ ಕೇಳರಿ ಸಂಪೂರ್ಣ, ಕೇಳರಿ ಸಂಪೂರ್ಣ.
ಕಣ್ಣಾಗ ನೀರ್ ತಂದು ಸಣ್ಣಾಗಿ ಬಂದಾಳ ತವ್ರ ಮನೆಯ ತಾಣ. ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಅಳತಾಳ ಬಂದ ಪ್ರೀತಿಯಣ್ಣ. ಏ ಕುರ್ಚಿ ಮ್ಯಾಲ ಕುಂದರ್ಸಿ ಎಲ್ಲಾರು ಕೇಳ್ತಾರ, ಮುಖ ಯಾಕಾಗ್ಯದ ಸಣ್ಣ, ಬಾಗುನಿಂದು ಮುಖ ಯಾಕಾಗ್ಯದ ಸಣ್ಣ. ಏ ನನ್ನತ್ತಿ ನನ್ನ ಮಾವ ಬ್ಯಾರೆ ಕೊಡ್ತಾರ ಅಂತ ಹೇಳ ಸುಳ್ಳವನ, ಅವ್ರ ಮುಂದ ಹೇಳ ಸುಳ್ಳವನ.
ಕೇಳರಿ ಕಥನ. ಭಾಗೀರಥಿ ಕಥೆಯ ಹೇಳುತ್ತೇನೆ ಕೇಳರಿ ಸಂಪೂರ್ಣ, ಕೇಳರಿ ಸಂಪೂರ್ಣ.
ಅತ್ತಿಗೆ ಕೇಳ್ತಾಳ, ಅತ್ತಿ ಲಗ್ನ ಆಗಿ ಒಂದು ತಿಂಗಳಾಗ್ಲಕ್ ಬಂದಾದ, ನನಗ ಹಡದವ್ರ ಜೀವನ ನೆನ್ಸ್ಲಕ್ ಕತ್ತಾದ, 4 ದಿವಸ ಇದ್ದು ಬರ್ತೀನಿ ಅಂದ್ರು ಭಾಗೀರಥಿ.
ಏನತ್ತ? ಹಾ. ಹೌದು. ಹ್ಞೂ. ಹೌದಪ್ಪ ಹೌದು.
ಅವಾಗ ಅತ್ತಿ ಹೇಳ್ತಾಳ, ಯವ್ವಾ 4 ದಿವಸ ಇದ್ದು ಬರಬೇಡ, 8 ದಿವಸ ಇರು.
ಏನತ್ರಿ? ಹಾ. ಬರಬೇಡ, 8 ದಿವಸ ಇರು.
ತಾಯಿ ತಂದಿಗೆ ಮಾತಾಡ್ಸು, ಅಣ್ಣತಮ್ಮರಿಗೆ ಮಾತಾಡ್ಸು, ಬಂಧು ಬಳಗಕ್ಕೆ ಮಾತಾಡ್ಸು, ಎಲ್ಲರಿಗೆ ಮಾತಾಡ್ಸು, ಒಬ್ಬರಿಗೆ ಬಿಡಬೇಡ, ತವ್ರ ಮನೆಗೆ ಹೋಗಿ ಬಾ ಅಂದ್ರು.
ಹೌದು. ಹಾ. ಹೌದು.
ಖರೆ ಖುಷಿದಿಂದ ಕಳ್ಸಿದ್ರ ಖರೆ ಸೊಸಿಗೆ ಖುಷಿ ಆಗ್ಲಿಲ್ಲ.
ಆಗ್ಲಿಲ್ಲ.
ತಿರುಗಿ ಬಂದ್ರೆ ನನ್ನ ಸಾವದ.
ಹೌದು.
ಹೆಂಗ ಖುಷಿ ಪಡ್ತಾಳ?
ಹಾ.
ಅಳಕೋತ ಅಳಕೋತ ತವ್ರ ಮನೆಗೆ ಬಂದ್ರು.
ಬಂದಳು,
ತವ್ರ ಮನೆಗೆ ಬಂದು ತವ್ರ ಮನ್ಯಾಗ ಕಾಲಿಟ್ರು. ತಾಯಿ ಮುಂದೆ ಕೂತಿದ್ರು, ಪಿಸುವಿ ಅಲ್ಲೇ ಒಕ್ಕಾಡಿದ್ರು.
ಒಕ್ಕಾಡಿದಳು.
ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಎಳಕತ್ತಳು.
ಹೌದು.
ತಾಯಿ ಕೇಳ್ತಾಳ, ಅವ್ವಾ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಅತ್ತಿ ಮಾವ ಕಾಡ್ಲಕತ್ತಾರೋ ಏನ್ ಭಾವ ಮೈದಂದೇವ್ರ ಕಾಡ್ಲಕತ್ತಾರೋ, ಯಾಕೆ ಕಳ್ಳಕತ್ತಿದ ಮಗಳ, ಅಂತದೇನ ಪರಿಸ್ಥಿತಿ ಬಂದಂತೇಳಿ ಮಗಳಿಗೆ ಕೇಳಕತ್ತಾರ.
ಏನತ್ತ? ಹ್ಮ್. ಆಗಿಲ್ಲ. ಹೌದು. ಹಾ. ಹ್ಮ್.
ಕರೆ ಬಾಯಿ ಬಿಚ್ಚಿ ಭಾಗೀರಥಿ ಮಾತು ಹೇಳ್ಬೇಕತ್ತಾಳ, ಬಾಯಾಗಿನ ಮಾತು ಬರಲಾಗ್ಯಾವ, ಗಂಟಲು ಸರ ಬಿಗದಾವ, ಅಟ್ಟು ದುಃಖ ಆಗ್ಲಕತ್ತಾದ.
ಹೌದು ಹೌದು. ಹ್ಮ್.
ಗಂಡನ ಮನೆಯವರು ಪ್ರಾಣ ಹುಡಿತಾರಂತೇಳಿ ಹಡದವ್ರ ಮುಂದೆ ಹೆಂಗ ಹೇಳಿ ನಾನು?
ಹೆಂಗ್ ಹೇಳಿ ನಾನು?
ಈ ಮಾತು ನನ್ನ ತಾಯಿ ಹೆಂಗ ದಕ್ಕಿಸ್ಕೊತಾಳ?
ಹೌದು.
ಈ ಮಾತು ನನ್ನ ತಾಯಿ ಬಲಕ್ಕ ದಕ್ಕಂಗಿಲ್ಲ, ನಮ್ಮ ತಾಯಿ ತಂದೆ ಮುಂದ ಹೇಳಬಾರ್ದ ತಿಳಿದುಕೊಂಡು ತನ್ನ ಮನಸ್ಸಿನೊಳಗಿಟ್ಟುಕೊಂಡು ಅಳ್ಳಕತ್ತಿದ್ರು.
ಹೌದು ಹೌದು. ಹಾ.
ಅಷ್ಟ್ರಾಗ ಪ್ರೀತಿ ಅಣ್ಣ ಬಂದ.
ಬಂದ.
ಅಣ್ಣ ಬಂದು ಕೇಳ್ತಾನ, ತಂಗಿ ತಾಯಿ ತಂದೆ ಮುಂದೆ ಹೇಳಕ್ ನಿನಗ ಸಂಕೋಚ ಆತಿತ್ತಂದ್ರ ನನ್ನ ಮುಂದೆ ಹೇಳು, ನಿಂದ ಏನೇ ಸಮಸ್ಯೆ ಇದ್ರ ನಾ ಬಗೆಹರಿಸ್ತೀನಿ ಅಂದ.
ಏನತ್ರಿ? ಹ್ಮ್. ಹೌದು. ನಾನು ಮುಂದೆ ಹೇಳು. ಓ ಹೌದಪ್ಪ ಹೌದು.
ಬಗೆಹರಿಸ್ತೀನಿ ಅಂದ ಕೂಡಲೇ ಅವಾಗ ಭಾಗೀರಥಿ ಹೇಳ್ತಾಳ.
ಹಾ. ಏನತ್ರಿ?
ಭಾಗೀರಥಿ ಏನ್ ಹೇಳ್ತಾಳ ಅಂತ ಕೇಳಿದ್ರ, ಅಣ್ಣ ನಮ್ಮದು ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ನಮ್ಮ ಸಂಸಾರ ಹಾದಿನಿ ನಮಗ್ ಗೊತ್ತಿಲ್ಲ, ನನ್ನ ಅತ್ತಿ ನನ್ನ ಮಾವ ನಮಗ ಬ್ಯಾರಿ ಹಾಕಲ್ಕತ್ತಾರ ಅಣ್ಣ ಅಂತೇಳಿ ಸುಳ್ಳು ಹೇಳಿದ್ರು.
ಹ್ಮ್. ಹಾ. ಆಗಿಲ್ಲ. ಹೌದು. ಸುಳ್ಳು ಹೇಳಿದ್ರು.
ಅವಾಗ ಅಣ್ಣ ತಾನ, ತಂಗಿ ಹುಚ್ಚದಿ ನೀನು.
ಏನತ್ತ? ಹುತ್ತದಿ ನೀನು.
ಯಾಕಂತ ಕೇಳಿದ್ರ, ನೀವು ಕೂತು ಬ್ಯಾರಿ ಆಗ್ಲಕತ್ತಿಲ್ಲ, ಹಿರಿಯರ್ ಕೂತು ಬ್ಯಾರಿ ಮಾಡ್ಲಕತ್ತಾರ, ಸಂತೋಷದಿಂದ ಬ್ಯಾರಿ ಆಗತ್ತ ತಂಗಿ.
ಹಾ. ಇಲ್ಲ. ಹೌದು. ಹ್ಮ್.
ಅಳ್ತಕ್ಕಂತ ವಿಷಯ ಇದ್ರಾಗ ಏನದ ಅಂತೇಳಿ ತಂಗಿ ತಲೆಮ್ಯಾಗ ಕೈ ಎಳೆದ ಅಣ್ಣ ಸಮಾಧಾನ ಮಾಡ್ದ, ತಂಗಿಗೆ ಸಮಾಧಾನ ಆಗ್ಲಿಲ್ಲ.
ಆಗ್ಲಿಲ್ಲ.
ಯಾವಾಗ ನನ್ನ ಹೊಟ್ಟೆನ ಮಾತು ಮತ್ತವರ ಮುಂದೆ ಹೇಳಿ ಯಾವಾಗ ನನ್ನ ಮನಸ್ಸು ಹಗುರ ಮಾಡ್ಕೊಲ್ಲಿ ಅಂತೇಳಿ ಅಳ್ಳಕ್ ಚಾಲು ಮಾಡಿದ್ರು.
ಹೌದು.
ಅವಾಗ ತಾಯಿ ಬಂದು ಕೇಳ್ತಾಳ, ಯವ್ವಾ ನಿನಗ ಬ್ಯಾರಿ ಹಾಕಿದ್ರ ಹಾಕಲ್ಲ ಯಾಕ, ನಿನ್ನ ಮೈ ಮ್ಯಾಗ ಬಂಗಾರ ಹಾಕ್ತೀನಿ ಅಂದಳು.
ಏನತ್ರಿ? ಹಾ. ಹಾಕಲೇಕ. ಹೌದು.
ಅವಾಗ ಭಾಗೀರಥಿ ಮನಸ್ಸಿನ್ಯಾಗ ಅನ್ಕೋತಾಳ, ಏನ್ ಅನ್ಕೋತಾಳ ಅಂತ ಕೇಳಿದ್ರ, ಯವ್ವಾ ನಿನ್ನ ಬಂಗಾರ ಒಯ್ದು ಒಲೆಯಾಗ ಹೋಗಾಡ ಅಂದಳು.
ಏನತ್ರಿ? ಹ್ಮ್. ಹಾ. ಹೌದು.
ನಿನ್ನ ಬಂಗಾರ
ಒಲೆ ಹಾಕೊಂಡು ನಾನೇ ಹೊಳಗ ನಿಂತೀನಿ ಇಲ್ಲಿ.
ಮನಸ್ಸಿನ್ಯಾಗ ಅನ್ಕೊಲಕತ್ತಾಳ, ಬಾಯಿ ಬಿಚ್ಚಿ ಹೇಳಲಾಗ್ಯಾಳ.
ಹ್ಮ್.
ಅಳ್ಳಕ್ಕ ಚಾಲು ಮಾಡಿದ್ರು. ಮತ್ತ ತಂದೆ ಬಂದು ಕೇಳ್ತಾನ, ಯವ್ವಾ
ಹೌದು. ಏನತ್ತ?
ಹಾ.
ಬ್ಯಾರೆ ಹಾಕಿದ್ರ ಹಾಕಲ್ಯಾಕ, ನಿನ್ನ ಹೆಸರಲ್ಲಿ 5 ಎಕರೆ ಹೊಲ ಮಾಡ್ತೀನಿ ಅಂದ.
ಹೌದು. ಹೌದು.
ಅವಾಗ ಮನಸ್ಸಿನ್ಯಾಗ ಮತ್ತ ಅನ್ಕೋತಾಳ.
ಏನತ್ತ?
ಯಪ್ಪ, ನಾನೇ ಹೊಲಕ್ ನಿಂತೀನಿ, ನಿನ್ನ ಹೊಲ ತಗೊಂಡು ಏನ್ ಮಾಡು?
ಹೌದು.
ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಹೌದಪ್ಪ, ಹೌದು.
ಅವನ ಬಂಗಾರ ಒಯ್ದು ಹೊಳ್ಯಾಗ ಹೋಗ್ಕೊಂಡಂದಳು, ಅಪ್ಪನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಹೌದಪ್ಪ, ಹೌದು.
ಖರೆ ದುಃಖ ತಾಳಿಲ್ಲ.
ತಾಳಿಲ್ಲ.
ತವರ ಮನೆಯಿಂದ ಹೊರಗೆ ಬಂದಳು.
ಹೌದು.
ಹೊರಗೆ ಬಂದಳು. ಹೊರಗೆ ಬರತ್ತನ ಆ ಬಾಲ್ಯದ ಗೆಳತಿ ಭಾಗೀರಥಿ ಗೆಳತಿ ಸಿಕ್ಕಳು.
ಸಿಕ್ಕಳು.
ಭಾಗೀರಥಿ ಗೆಳತಿಗೆ ಹೋಗಿ ಕೇಳ್ತಾಳ.
ಏನತ್ತ?
ಭಾಗೀರಥಿ ಗೆಳತಿ ನೋಡಿ ಅಳ್ಳಕ್ಕೆ ಚಾಲು ಮಾಡಿದ್ರು, ನೋಡಿ ಅಳ್ಳಕ್ಕೆ ಚಾಲು ಮಾಡಿದ್ರು.
ಹೌದು.
ಅವಾಗ ಗೆಳತಿ ಕೇಳ್ತಾಳ.
ಹಾ.
ಭಾಗೀರಥಿ, ಯಾಕೆ ಅಳ್ಳಕತ್ತಿದಿ?
ಹೌದು. ಯಾಕೆ ಅಳಕತ್ತಿದಿ?
ಅಂತದೇನಾಗ್ಯದ ನನ್ನ ಮುಂದೆ ಹೇಳಂದ ಕೂಡಲೇ ಅವಾಗ ಭಾಗೀರಥಿ ಬಾಯಿ ಬಿಚ್ಚಿ ಹೇಳ್ತಾಳ.
ಏನತ್ತ?
ಏನಾಗ್ಯದ ನನ್ನ ಪರಿಸ್ಥಿತಿ ಅಂತ ಕೇಳಿದ್ರ, ನನ್ನ ಅತ್ತಿ ನನ್ನ ಮಾವ ಕಲ್ಲನ ಕೆರೆಯಾಗ ಒಂದು ಕೆರೆ ಕಟ್ಸ್ಲಕತ್ತಾರ.
ಹಾ. ಹೌದು.
ಎಷ್ಟು ಗುಮ್ಮ ಹುಡುಗರು ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂತ ನೀರು ನಿಂದ್ರಲಾಗ್ಯಾವ.
ಹಾ.
ನಮಗ ಬಲಿ ಕೊಟ್ರ ಕೆರೆಯಾಗ ನೀರು ನಿಂದಿರ್ತಾವ ಅಂತ ಹೇಳ್ಯಾರ.
10, 11ಕ್ಕೆ ಬರ್ತೀನಿ, 10ಕ್ಕೆ 11ಕ್ಕೆ ಅಲ್ಲೇ ಬ್ಯಾಗಡೆ ಬಂದು ಇಳಿತೀನಿ.
ನನ್ನ ಗಂಡನ ಮನೆಗೆ ಹೋದ್ರೆ ನನ್ನ ಸಾವದ, ನನಗ ದುಃಖ ತಾಳಲಾಗ್ಯದ, ಅದಕ್ಕೆ
ಹೌದು.
ಬ್ಯಾಗಡಿ ಬಂದು ಇಳಿತೀನಿ.
ಅಳ್ಳಕತ್ತೀನಿ ಅಂದ ಕೂಡಲೇ ಅವಾಗ ಭಾಗೀರಥಿ ಗೆಳತಿ ಹೇಳ್ತಾಳ.
ಏನತ್ರಿ?
ಗೆಳತಿ, ನೀ ಒಟ್ಟೆ
ಹಾ.
10, 11 ಆಗುತ್ತ.
ಹೋಗ್ಲಿಕ್ ಹೋಗಬೇಡ, ನೀ ಗಂಡನ ಮನೆಗೆ ಹೋದ್ರೆ ನೀನು ಸೈತಿ.
ಹೋಗ್ಬೇಡ. ಹೌದು.
ಆರತಿ ಮಾಡ್ರಿ.
ಹಾಂ, ಕಾತ್ಲಾಗ ಆರ್ತಿ ಆರ್ತಿ ಮಾಡ್ರಿ, ಆರ್ತಿ ಕಾಣಲ್ತೇನು.
ಅಲ್ಲಿ ಯಾವ್ದಾರ ಹಾಡತ್ತಂದ್ರ ನಾವ್ ಆಡ್ತೇವಿ, ಅವ್ರ ಆರತಿ ಮಾಡಲತ್ರಿ. ನಿಮಗ ಅದಕ್ಕೆ ಹೇಳಿದಿರಿ ನಾವು ತಾಯಿ.
ಆರತಿ ಮಾಡಂದ್ರ ಮಾಡ್ರಿ.